ನಮಸ್ಕಾರ ವೀಕ್ಷಕರೇ. ಜಾತ್ಯತೀತತೆ ಹೆಸರಲ್ಲಿ ರಾಜಕೀಯ ಮಾಡೋ ರಾಹುಲ್ ವಿರುದ್ಧ ಸ್ತ್ರೀ ಶಕ್ತಿ ಎದ್ದು ನಿಂತಿದೆ. ಮುಸ್ಲಿಂ ಹೆಣ್ಣು ಮಗಳೊಬ್ಬಳಿಂದ ರಾಹುಲ್ಗೆ ದೊಡ್ಡ ಸವಾಲ್ ಬಂದಿದೆ. ಸತತವಾಗಿ ಕಾಂಗ್ರೆಸ್ ಹಾಗೂ ರಾಹುಲ್ರ ನಡೆ ವಿರುದ್ಧ ದನಿ ಏರಿಸ್ತಾ ಇದ್ದ ಆ ಯುವತಿಗೆ ಪ್ರಾಣ ಬೆದರಿಕೆ ಬಂದಿದೆ. ಆಕೆ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕುವ ಮೂಲಕ ದನಿಯನ್ನ ಅಡಗಿಸೋ ಪ್ರಯತ್ನ ನಡೀತಾ ಇದೆ ಅಂತ ಆ ಹೆಣ್ಣು ಮಗಳು ಆರೋಪ ಮಾಡ್ತಾ ಇದ್ದಾಳೆ. ಬಾಂಗ್ಲಾದಲ್ಲಿ ಹಿಂದೂಗಳ ಮಾರಣಹೋಮ ಸೇರಿದಂತೆ ಕಾಂಗ್ರೆಸ್ ವಿರುದ್ಧ ಸಾಕಷ್ಟು ಆರೋಪಗಳ ಸಂಬಂಧ ಆಕೆ ದನಿಯನ್ನ ಏರಿಸ್ತಾ ಇದ್ಲು. ಈಗ ರಾಹುಲ್ ಆಕೆಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿರೋದು ಎಲ್ಲರ ಗಮನ ಸೆಳೀತಾ ಇದೆ. ಇನ್ನೊಂದೆಡೆ ಸದನದಲ್ಲಿ ರಾಹುಲ್ಗೆ ಟಕ್ಕರ್ ಕೊಟ್ಟ ಕಂಗನಾ ಕೂಡ ಟಾರ್ಗೆಟ್ ಆಗ್ತಾ ಇದ್ದಾರೆ. ಅವರನ್ನ ಕಾನೂನಾತ್ಮಕವಾಗಿ ಸಿಕ್ಕಿಸೋ ಕೆಲಸ ನಡೀತಾ ಇದ್ದು ನಲವತ್ತು ಕೋಟಿಯ ಕೇಸ್ ಹಾಕಲಾಗಿದೆ. ಹಾಗಿದ್ರೆ ಏನಿದು ರಾಹುಲ್ ಗಾಂಧಿಯ ಟಾರ್ಗೆಟ್ ಆರೋಪ? ಹೆಣ್ಣು ಮಕ್ಕಳೆಲ್ಲ ರೊಚ್ಚೆಗೆದ್ದಿರೋದು ಯಾಕೆ? ಇವೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೊನ್ನೆ ಭಾರತದ ಹೆಮ್ಮೆಯ ಕ್ರೀಡಾಪಟು ವಿನೇಶಾ ಫೋಗತ್ಗೆ ಒಲಿಂಪಿಕ್ಸ್ನಲ್ಲಿ ಅನ್ಯಾಯ ಆಯಿತು. ಅದಕ್ಕೂ ಮುಂಚೆ ಆಕೆ ಸೆಮಿಫೈನಲ್ ಗೆದ್ದಾಗ ಎಲ್ಲರಿಗಿಂತ ಹೆಚ್ಚು ಖುಷಿಯಾಗಿದ್ದು ರಾಹುಲ್ ಗಾಂಧಿ. ಇದು ದೇಶ ಪ್ರೇಮಿಗಳಿಗೂ ಕೂಡ ಸಂತಸ ತಂದಿತ್ತು. ಯಾಕಂದ್ರೆ ದೇಶಕ್ಕೆ ಹೆಮ್ಮೆ ತಂದವರ ಬಗ್ಗೆ ರಾಹುಲ್ ಗಾಂಧಿ ಸಂತಸ ವ್ಯಕ್ತಪಡಿಸ್ತಾರೆ ಅಂದ್ರೆ ಅದು ನಿಜಕ್ಕೂ ಖುಷಿ ಪಡೋ ವಿಚಾರ ಅಲ್ಲದೆ ಇನ್ನೇನು. ರಾಹುಲ್ ಗಾಂಧಿ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ನೀಡ್ತಾರೆ ಅಂತ ಜನ ಅಂದುಕೊಂಡು ದಿನ ಕಳೆಯೋದ್ರ ಒಳಗೆ ದೊಡ್ಡ ಆರೋಪ ಬಂದಿದೆ. ಅದೇನಂದ್ರೆ ಹೆಣ್ಣು ಮಗಳೊಬ್ಬಳನ್ನ ರಾಹುಲ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು. ಅದರಲ್ಲೂ ಆಕೆ ಮುಸ್ಲಿಂ ಹೆಣ್ಣು ಮಗಳು ಅನ್ನೋದು ಬೆಳಕಿಗೆ ಬರ್ತಾ ಇದೆ. ಅಂದಹಾಗೆ ಆಕೆಯ ಹೆಸರು ನಾಜಿಯಾ ಇಲಾಹಿ ಖಾನ್ ಅಂತ. ಇಷ್ಟಾದ್ರೂ ಆಕೆ ಟಾರ್ಗೆಟ್ ಆಗೋದಕ್ಕೆ ಕಾರಣ ಆಕೆ ಬಿಜೆಪಿ ಬೆಂಬಲಿತೆ ಅನ್ನೋದು. ಹೌದು, ಹೇಗೆ ಕಾಂಗ್ರೆಸ್ನಲ್ಲಿ ಹಿಂದೂಗಳಿದ್ದಾರೋ ಹಾಗೆ ಬಿಜೆಪಿಯಲ್ಲೂ ಕೂಡ ಮುಸ್ಲಿಮರಿದ್ದಾರೆ. ಸಂಖ್ಯಾಬಲ ಕಡಿಮೆ ಇದ್ದರೂ ಜಾತ್ಯತೀತ ಮನಸ್ಥಿತಿ ಇರುವವರು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಆ ಪೈಕಿ ನಾಜಿಯಾ ಕೂಡ ಒಬ್ಬರು. ಇವರು ಬಿಜೆಪಿ ಮೈನಾರಿಟಿ ವಿಂಗ್ನ ಸದಸ್ಯೆ ಹಾಗೂ ವಕ್ತಾರೆ. ಇವರ ಟ್ವಿಟರ್ ಪುಟಗಳನ್ನ ತೆಗೆದ್ರೆ ಸಾಕಷ್ಟು ವಿಚಾರಗಳಲ್ಲಿ ಇವರು ಕಾಂಗ್ರೆಸ್ನ ನಡೆ ವಿರುದ್ಧ ದನಿ ಏರಿಸಿರೋದು, ಅನ್ಯಾಯಗಳನ್ನ ಪ್ರಶ್ನೆ ಮಾಡಿರೋದು ಕಾಣಿಸ್ತಾ ಹೋಗುತ್ತೆ. ಸಿಎಎ, ಎನ್ಆರ್ಸಿ ವಿಚಾರದಿಂದ ಹಿಡಿದು ಬಾಂಗ್ಲಾದಲ್ಲಿ ಹಿಂದೂಗಳ ಮಾರಣ ಹೋಮದ ತನಕ ದೇಶದಲ್ಲಿ ಆಗ್ತಾ ಇರೋ ಪ್ರತಿ ಬೆಳವಣಿಗೆಗಳ ಬಗ್ಗೆ ಮಾತನಾಡೋ ಅವರಿಗೆ ಬೆದರಿಕೆ ಬರ್ತಾ ಇದೆಯಂತೆ. ತಮ್ಮ ಆಫೀಸ್ಗೆ ಅನಾಮಧೇಯ ಕೊರಿಯರ್ಗಳು ಬರ್ತಾ ಇವೆ, ಅತ್ಯಾಚಾರ, ಕೊಲೆ ಬೆದರಿಕೆ ಬರ್ತಾ ಇದೆ, ತೆಲಂಗಾಣದಲ್ಲಿ ತಮ್ಮ ವಿರುದ್ಧ ಫೇಕ್ ಕೇಸ್ಗಳನ್ನೆಲ್ಲ ಹಾಕಲಾಗ್ತಾ ಇದೆ. ಇದೆಲ್ಲದಕ್ಕೂ ರಾಹುಲ್ ಗಾಂಧಿಯೇ ಕಾರಣ ಅಂತ ನನಗೆ ಗೊತ್ತು, ಇದೆಲ್ಲವನ್ನ ಅವರೇ ಮಾಡಿಸ್ತಾ ಇದ್ದಾರೆ ಅಂತ ನಾಜಿಯಾ ಆರೋಪ ಮಾಡ್ತಾ ಇದ್ದಾರೆ. ಇದರ ನಡುವೆಯೇ ರಾಹುಲ್ಗೆ ಸವಾಲ್ ಹಾಕಿರೋ ಅವರು, ಇದ್ಯಾವುದಕ್ಕೂ ನಾನು ಹೆದರೋದಿಲ್ಲ, ನಾನು ಸೀದಾ ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ತಾಯಿ ಜೊತೆ ಉಳಿದುಕೊಳ್ತೀನಿ ಅಂತ ಚಾಲೆಂಜ್ ಮಾಡಿದ್ದಾರೆ. ಅಲ್ಲದೆ ಕಾಂಗ್ರೆಸ್ಗೂ ಕೂಡ ಟಕ್ಕರ್ ಕೊಟ್ಟಿರೋ ಅವರು, ನಿಮಗೆ ಜಮಾತ್ನಂತ ಸಂಘಟನೆಗಳ ಬೆಂಬಲ ಇದ್ದು ಏನು ಬೇಕಾದ್ರೂ ಮಾಡ್ಬೋದು ಅಂತ ಅಂದುಕೊಂಡಿದ್ದೀರೇನು, ಆದ್ರೆ ಅದೆಲ್ಲ ನಡೆಯೋದಿಲ್ಲ ಅಂತ ಟಕ್ಕರ್ ಕೊಟ್ಟಿದ್ದಾರೆ. ಅಲ್ಲದೆ ತಮ್ಮ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕ್ತಾ ಇರೋದರ ಬಗ್ಗೆಯೂ ಹೇಳಿರೋ ಅವರು, ಇದೇ ರೀತಿ ಯಾವ್ಯಾವ ರಾಜ್ಯಗಳಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಬಿಚ್ಚಿಟ್ಟಿದ್ದಾರೆ.
ಕೇರಳ ಹಾಗೂ ತೆಲಂಗಾಣದಲ್ಲಿ ನೀವು ಯಾರ್ಯಾರ ಮೇಲೆ ಸುಳ್ಳು ಎಫ್ಐಆರ್ ಗಳನ್ನ ಹಾಕಿಸಿದ್ದೀರಿ, ಯಾರನ್ನೆಲ್ಲ ಸಿಕ್ಕಿ ಹಾಕಿಸಿದ್ದೀರಿ, ಇದೆಲ್ಲದರ ಲಿಸ್ಟ್ ನನ್ನ ಬಳಿ ಇದೆ. ನೀವು ಓಲೈಕೆ ಹೆಸರಲ್ಲಿ ನಿಮ್ಮ ಲಾಭಕ್ಕಾಗಿ ಮುಸಲ್ಮಾನರನ್ನ ಬಳಸ್ಕೊಳ್ತಾ ಇದ್ದೀರಾ. ನಿಮಗೆ ನಾಚಿಕೆ ಆಗ್ಬೇಕು. ಇದೆಲ್ಲ ನನ್ನ ಮುಂದೆ ನಡೆಯೋದಿಲ್ಲ, ಇದ್ಯಾವುದಕ್ಕೂ ನಾನು ಹೆದರೋದಿಲ್ಲ ಅಂತ ಟಕ್ಕರ್ ಕೊಟ್ಟಿದ್ದಾರೆ. ಸುಮಾರು ಎರಡು ನಿಮಿಷಗಳ ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಹಿಂದೆ ಜಿಹಾದ್ ಸೇರಿ ಹಲವು ಸಮಸ್ಯೆಗಳ ಬಗ್ಗೆ ದನಿ ಏರಿಸಿದ್ದ ನಾಜಿಯಾ ಹಿಂದೂ ಯುವತಿಯರು ಹಾಗೂ ಪೋಷಕರಿಗೆ ಎಚ್ಚರಿಕೆಯನ್ನ ನೀಡಿದರು. ಯಾವುದೇ ಕಾರಣಕ್ಕೂ ದುರುದ್ದೇಶದಿಂದ ಮಾಡೋ ಪ್ರೇಮಕ್ಕೆ ಬಲಿಯಾಗಬೇಡಿ, ಪೋಷಕರು ತಮ್ಮ ಹೆಣ್ಣು ಮಕ್ಕಳ ಕಡೆ ಗಮನ ಕೊಡಿ, ಹೀಗೆ ಹಲವು ವಿಚಾರಗಳನ್ನ ಹೇಳಿದ್ದು ಕೂಡ ಸಾಕಷ್ಟು ಸುದ್ದಿಯಾಗಿತ್ತು. ಸದ್ಯ ಈಗ ರಾಹುಲ್ ಗಾಂಧಿ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಮಾಡಿ ವಿಡಿಯೋ ಬಿಟ್ಟಿದ್ದಾರೆ. ಬಹುತೇಕರು ಆಕೆಗೆ ಬೆಂಬಲ ಸೂಚಿಸ್ತಾ ಇದ್ರೆ ಇನ್ನು ಕೆಲವರು ಆಕೆ ಸುಳ್ಳು ಹೇಳ್ತಾ ಇದ್ದಾಳೆ, ಅಟೆನ್ಷನ್ ಸೀಕಿಂಗ್ ಅಂತೆಲ್ಲ ಕಾಮೆಂಟ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ರಾಹುಲ್ ಗಾಂಧಿ ಪ್ರತಿಕ್ರಿಯೆ ನೀಡ್ತಾರಾ ಇಲ್ವಾ ಅನ್ನೋದು ಎಲ್ಲರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನೊಂದೆಡೆ ಕಂಗನಾ ರಣಾವತ್ಗೂ ಕೂಡ ರಾಹುಲ್ ಹಾಗೂ ಕಾಂಗ್ರೆಸ್ ಕಡೆಯಿಂದ ಕಾನೂನು ಅಸ್ತ್ರ ಪ್ರಯೋಗ ಆಗ್ತಾ ಇದೆ. ಸದನದಲ್ಲಿ ಜಾತಿ ವಿಚಾರ ಮುಂದಿಟ್ಟುಕೊಂಡು ರಾಹುಲ್ ಗಾಂಧಿ ಸಿಕ್ಕಾಪಟ್ಟೆ ಗುಲ್ಲೆಬ್ಬಿಸಿದ್ರು. ಜಾತಿ ಗಣತಿ ವರದಿಯನ್ನ ಕೇಂದ್ರ ಸರ್ಕಾರ ರಿವೀಲ್ ಮಾಡಲೇಬೇಕು ಅನ್ನೋ ಒತ್ತಾಯವನ್ನ ಮಾಡಿದ್ರು. ಆದ್ರೆ ಯಾವಾಗ ಅನುರಾಗ್ ಠಾಕೂರ್ ಮೊದಲು ನಿಮ್ಮ ಜಾತಿ ಯಾವುದು ಅನ್ನೋದರ ಬಗ್ಗೆ ಕ್ಲಾರಿಟಿ ಕೊಡಿ ಅಂತ ಹೇಳಿದ್ರೋ ಆಗ ರಾಹುಲ್ ಸೈಲೆಂಟ್ ಆಗಿದ್ರು. ಇದೇ ವಿಚಾರ ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಬಿಜೆಪಿ ನಾಯಕರು ಅನುರಾಗ್ ಕೇಳಿದ ಪ್ರಶ್ನೆಯನ್ನೇ ಮತ್ತೆ ಕೇಳಿದ್ರು. ಕಾಂಗ್ರೆಸ್ ನಾಯಕರು ಈ ರೀತಿಯೆಲ್ಲ ಪ್ರಶ್ನೆ ಕೇಳಬಾರದು ಅಂತ ಸಿಟ್ಟಾಗಿದ್ರು. ಆದ್ರೆ ಇದೆಲ್ಲದರಿಂದ ಆಚೆಗೆ ಇನ್ನೊಂದು ಹಂತ ಮುಂದಕ್ಕೆ ಹೋಗಿ ರಾಹುಲ್ಗೆ ಟಕ್ಕರ್ ಕೊಟ್ಟಿದ್ದೆ ಕಂಗನಾ ರಣಾವತ್. ರಾಹುಲ್ ಗಾಂಧಿಯ ಎಡಿಟೆಡ್ ಫೋಟೋ ಶೇರ್ ಮಾಡೋ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರು. ಆ ಚಿತ್ರದಲ್ಲಿ ರಾಹುಲ್ ಮೂರು ಧರ್ಮಗಳನ್ನು ಸೂಚಿಸುವ ಚಿಹ್ನೆಗಳನ್ನ ಹಾಕಿಕೊಂಡಿರೋದು ಕಾಣಿಸ್ತಾ ಇತ್ತು. ಇದರ ಜೊತೆಗೆ ಯಾರ ಜಾತಿಯನ್ನು ಕೇಳದೆ ಜಾತಿ ಗಣತಿ ಮಾಡಿಸಿ ಅಂತ ರಾಹುಲ್ ಹೇಳ್ತಿದ್ದಾರೆ ಅಂತ ವ್ಯಂಗ್ಯವನ್ನ ಮಾಡಿದ್ರು. ಇದೇ ಈಗ ಕಂಗನಾಗೆ ಮುಳುವಾಗಿರೋದು. ನಿಜವಾದ ಫೋಟೋವನ್ನ ಸಂದರ್ಭಕ್ಕೆ ತಕ್ಕಂತೆ ಬಳಸಿಕೊಂಡಿದ್ರೆ ಬಹುಶಃ ಇದು ಇಶ್ಯೂ ಆಗ್ತಾ ಇರ್ಲಿಲ್ವೇನೋ. ಆದ್ರೆ ಎಡಿಟೆಡ್ ಫೋಟೋ ಆಗಿರೋದ್ರಿಂದ ಅವರಿಗೆ ಅವಮಾನ ಮಾಡೋ ದೃಷ್ಟಿಯಿಂದ ಹರಿಬಿಡಲಾಗಿದೆ ಅಂತ ಪರಿಗಣಿಸಲಾಗಿದೆ. ಆದ್ರಿಂದ ಈ ವಿಚಾರದಲ್ಲಿ ಕಾನೂನು ಅಸ್ತ್ರ ಬೀಸಿರೋ ಕೈಪಡೆ ಬರೋಬ್ಬರಿ ನಲವತ್ತು ಕೋಟಿ ಮಾನನಷ್ಟ ಮೊಕದ್ದಮೆಯನ್ನ ಹಾಕಿದೆ. ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾದ ನರೇಂದ್ರ ಮಿಶ್ರಾ ಈ ಕೇಸನ್ನ ತೆಗೆದುಕೊಂಡಿದ್ದು ಕಂಗನಾರ ನಡೆಯನ್ನ ಖಂಡಿಸಿದ್ದಾರೆ. ಈ ಸಂಬಂಧ ಮಾತನಾಡಿರೋ ಅವರು, IT act ಪ್ರಕಾರ ಇದು ಅಪರಾಧ. ಒಬ್ಬರ ಅನುಮತಿ ಇಲ್ಲದೆ ಅದರಲ್ಲೂ ಅವರ ತಿರುಚಿದ ಫೋಟೋ ಹಾಕಿದ್ದಾರೆ. ಈ ಸಂಬಂಧ ನಾವು ಸ್ಪೀಕರ್ ಬಳಿಯೂ ಕ್ರಮಕ್ಕೆ ಮನವಿ ಮಾಡಿದ್ದೇವೆ. ಇನ್ನು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಬಳಿಯೂ ಈ ವಿಚಾರವನ್ನ ಹೇಳಿದ್ದು ಕಂಗನಾರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ಮನವಿ ಮಾಡಿದ್ದಾರೆ. ಸದ್ಯ ನಲವತ್ತು ಕೋಟಿ ನೀಡುವಂತೆ ಪಟ್ಟು ಬಿದ್ದಿದ್ದು ಏನಾಗುತ್ತೆ ಅನ್ನೋದು ಕುತೂಹಲ ಕೆರಳಿಸಿದೆ. ಅಂದಹಾಗೆ ಈ ಡಿಫೇಮ್ ಕೇಸ್ ಹಾಕೋದರ ಉದ್ದೇಶ ಕೇವಲ ಆ ಫೋಟೋ ವಿಚಾರ ಮಾತ್ರ ಅಲ್ಲ, ಇದರ ಹಿಂದೆ ಬೇರೆ ಬೇರೆ ಉದ್ದೇಶಗಳು ಇದೆ ಅನ್ನೋದು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಈ ಬಾರಿ ಸದನ ಆರಂಭವಾದ ಮೊದಲ ದಿನದಿಂದಲೂ ರಾಹುಲ್ ಹೈಪರ್ ಆಕ್ಟಿವ್ ಆಗಿದ್ದಾರೆ. ಯಾರೂ ಊಹೆಯೂ ಮಾಡದ ವಿಚಾರಗಳನ್ನೆಲ್ಲ ಬಿಚ್ಚಿಟ್ಟು ಬಿಜೆಪಿಯನ್ನ ಕಟ್ಟಿ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಆದ್ರೆ ಯಾವಾಗ ಅನುರಾಗ್ ಠಾಕೂರ್ ಸಂವಿಧಾನದ ಪುಸ್ತಕದ ಕುರಿತಂತೆ ಟಕ್ಕರ್ ಕೊಟ್ರೋ ಆಗ ಸ್ವಲ್ಪ ರಾಹುಲ್ ತಣ್ಣಗಾಗಿದ್ರು. ಅದಾದ ಬಳಿಕ ಮೊನ್ನೆ ಜಾತಿ ವಿಚಾರದಲ್ಲಿ ಟಕ್ಕರ್ ಕೊಟ್ಮೇಲೆ ಮತ್ತೂ ತಣ್ಣಗಾದ್ರು. ಇದೇ ಹೊತ್ತಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಮಾತನಾಡಿದ್ದ ಕಂಗನಾ, ರಾಹುಲ್ಗೆ ಸಂಸತ್ನಲ್ಲಿ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಕಾಮಿಡಿ ಶೋ ಅಂದ್ಕೊಂಡಿದ್ದಾರೆ, ಮೊದಲು ಅವರಿಗೆ ಡ್ರಗ್ ಟೆಸ್ಟ್ ಮಾಡಿಸ್ಬೇಕು ಅಂತ ಟಕ್ಕರ್ ಕೊಟ್ರು. ಇದು ದೇಶಾದ್ಯಂತ ವೈರಲ್ ಆಗಿತ್ತು. ಹೀಗೆ ಬಿಟ್ರೆ ಕಂಗನಾ ರಾಹುಲ್ ವಿರುದ್ಧ ಇನ್ನೊಂದು ಪ್ರಬಲಾಸ್ತ್ರ ಆಗಬಹುದು ಅನ್ನೋ ನಿಟ್ಟಿನಲ್ಲಿ ಈ ಕಟ್ಟಿ ಹಾಕೋ ಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಾರಿ ಬಿಜೆಪಿಯ ಸಂಖ್ಯಾಬಲ ಕಳೆದ ಎರಡು ಸಲಕ್ಕಿಂತ ಕಡಿಮೆ ಇರೋದ್ರಿಂದ ಇದ್ದವರಲ್ಲೇ ಹರಿತವಾಗಿ ಮಾತನಾಡುವವರನ್ನ ಕೈ ವಿರುದ್ಧ ಅಸ್ತ್ರವನ್ನಾಗಿ ಬಳಸಿಕೊಳ್ಳಬೇಕು ಅಂತ ಬಿಜೆಪಿ ಹೈಕಮಾಂಡ್ ಕೂಡ ಚಿಂತಿಸ್ತಾ ಇತ್ತು. ಒಂದು ಕಡೆ ಅನುರಾಗ್ ಸತತವಾಗಿ ರಾಹುಲ್ ವಿರುದ್ಧ ಸಕ್ಸಸ್ ಆಗ್ತಾ ಇದ್ದಾರೆ. ಈಗ ಕಂಗನಾ ಕೂಡ ರೆಡಿಯಾಗಿದ್ದಾರೆ. ಇವರಿಬ್ಬರನ್ನ ಮುಂದೆ ಬಿಟ್ಟು ಕಟ್ಟಿ ಹಾಕ್ಬೋದು. ರಾಜ್ಯಸಭೆಗೆ ಇನ್ನೊಂದಷ್ಟು ಫೈರ್ ಬ್ರ್ಯಾಂಡ್ಗಳನ್ನ ಕಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಯೋಚಿಸ್ತಾ ಇತ್ತು. ಇದೇ ಆಂಗಲ್ನಲ್ಲಿ ಕಾಂಗ್ರೆಸ್ ಕೂಡ ಯೋಚಿಸಿದ್ದು, ಆರಂಭದಲ್ಲೇ ಕಂಗನಾರನ್ನ ಸೈಲೆಂಟ್ ಮಾಡೋದಕ್ಕೆ ಕಾನೂನು ಅಸ್ತ್ರವನ್ನ ಬಳಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಅಲ್ಲದೆ ಕಾಂಗ್ರೆಸ್ನ ಪಾಲಿಟಿಕ್ಸ್ನಲ್ಲಿ ಸೆಲೆಬ್ರಿಟಿಗಳ ಕೈಯಲ್ಲಿ, ಸಮಾಜದಲ್ಲಿ ಸ್ವಲ್ಪ ಹೆಸರು ಮಾಡಿದವರ ಕೈಯಲ್ಲಿ ಹೇಳಿಕೆಗಳನ್ನ ಕೊಡಿಸ್ತಾರೆ ಅನ್ನೋ ಆರೋಪಗಳಿವೆ. ಬಾಲಿವುಡ್ನಲ್ಲಿ ಕಂಗನಾ ಒಂದು ರೇಂಜ್ಗೆ ಸಕ್ಸಸ್ಫುಲ್ ನಟಿಯಾಗಿದ್ದು ತಮ್ಮದೇ ಆದ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ಇವರ ಹೇಳಿಕೆಗಳು ಬೇಗ ಜನರಿಗೆ ರೀಚ್ ಆಗೋದ್ರಿಂದ ಮುಂಬರೋ ಅಪಾಯ ತಪ್ಪಿಸೋದಕ್ಕೆ ಈಗ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ಟಾಕ್ ಕೂಡ ಇದೆ. ಒಟ್ನಲ್ಲಿ ಮಹಿಳೆಯರ ಪರವಾಗಿ ಆಗಾಗ ಕಣ್ಣೀರು ಹಾಕಿ ಸುದ್ದಿಯಾಗೋ ರಾಹುಲ್ ಈಗ ಮಹಿಳೆಯರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪವನ್ನ ಹೊತ್ತಿದ್ದಾರೆ. ಮುಂದೆ ಏನೆಲ್ಲ ಆಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.